ಹಾಯ್, ಹಲೋ, ನಮಸ್ತೆ. Welcome back to my Suma lifestyle and makeover YouTube channel. So ಇವತ್ತಿಂದು ಗುರುವಾರದ ಲಾಗ್ನ ನಿಮಗೆ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ತುಳಸಿ ಗಿಡ ಇದು ನಮ್ಮನೆಯದ್ದೇ. ವಾರ ಅಂತ ಹೇಳಿಬಿಟ್ಟು ನೀಟಾಗಿ ಕಟ್ಟಿ ಅದನ್ನು ರಾಯರಿಗೆ ಅರ್ಪಿಸ್ತಾ ಇದ್ದೀನಿ. ಸೊ ಗುರುವಾರ ಬಂತು ಅಂದರೆ ನಮ್ಮನೆಗೆ ಹಬ್ಬನೇ ಮಾಡ್ತೀವಿ. ಅಷ್ಟು ನೀಟಾಗಿ ರಾಯರಿಗೆ ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಹಿಡಿದು ಎಲ್ಲ ನೀಟಾಗಿ ನಾವು ರಾಯರಿಗೋಸ್ಕರ ರಾಯರ ಪ್ರಾರ್ಥನೆ ತುಂಬಾ ಚೆನ್ನಾಗಾಗುತ್ತೆ. ನಾವು ನಂಬಿದ್ದೀವಿ ಕೂಡ ರಾಯರನ್ನ. ಯಾವತ್ತೂ ನಮಗೆ ದೇವರು ಕೈ ಬಿಟ್ಟಿಲ್ಲ. ಕಷ್ಟ ಅಂತ ನೆನೆಸ್ಕೊಂಡ್ರೆ ಸಾಕು, ಏನೋ ಒಂಥರ ಸಮಾಧಾನ ಆಗುತ್ತೆ. ಎಷ್ಟೊಂದು ತುಳಸಿ ಹಾರ ನಮಗೆ ಆಗುವಷ್ಟು ದೇವರು ನಮಗೆ ಕಲ್ಪಿಸಿದ್ದಾನೆ ಅಂದರೆ ನಾನು ನಿಜವಾಗ್ಲೂ ಕೃತಜ್ಞತೆನೇ ಹೇಳಬೇಕು. ತುಂಬಾ ಚೆನ್ನಾಗಿ ನನಗೂ ನಾವೇ ಸ್ವಂತ ಮನೆಯನ್ನು ರಾಯರ ಅನುಗ್ರಹದಿಂದಲೇ ನಾವು ಕಟ್ಟಿದ್ದು. ತುಂಬಾ ಖುಷಿಯಾಗುತ್ತೆ. ಏನೋ ಒಂಥರ ನೆಮ್ಮದಿಯ ಜೀವನ ಸಿಕ್ಕಿದೆ, ಕೊಟ್ಟಿದ್ದಾರೆ ರಾಯರು ಅಂತೇಳಿ ನಂಬಿದ್ದೀವಿ. ಸದಾ ಕೊನೆ ಉಸಿರಿರೋವರೆಗೂ ನಾನು ಪೂಜೆ ಮಾಡ್ತೀನಿ. ಯಾವಾಗಲೂ ಕಷ್ಟದಲ್ಲಿರೋರಿಗೆ ರಾಯರು ತುಂಬಾ ಸಹಾಯ ಮಾಡ್ತಾರೆ. ಅವ್ರನ್ನ ನೆನೆಸ್ಕೊಂಡ್ರೆ ಸಾಕು, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ನಿಜ ರಾಯರಿಗೆ ನನ್ನದೊಂದು ಪುಟ್ಟ ಸೇವೆ ಅಂತಲೇ ಹೇಳ್ಬೋದು. ಸೊ ಈ ಲಾಗ್ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.